ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ನಾವು ರಾಮಾನುಜಾಚಾರ್ಯರ ಬಗ್ಗೆ ಹಾಗೂ ಅವರ ತತ್ವ ಸಿದ್ಧಾಂತಗಳು, ಬೋಧನೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. Ramanujacharyaru ಈಗಿನ ಚೆನ್ನೈ ಬಳಿ ಬರುವಂತಹ ಪೆರಂಬೂರಿನಲ್ಲಿ ಅವರು ಜನಿಸಿದರು. ಅವರ ತಂದೆ ಕೇಶವ ಸೋಮಯಾಜಿ ಮತ್ತು ಕಾಂತಿಮತಿ. Ramanujacharyaru ಯಾದವ ಪ್ರಕಾಶ್ ಅವರ ಬಳಿ ವೇದಾಧ್ಯಯನವನ್ನು ಮಾಡಿದರು ಅಥವಾ ವಿದ್ಯಾಭ್ಯಾಸವನ್ನು ಮಾಡಿದರು. ಜೊತೆಗೆ ಅವರ ತಾಯಿಯ ಆಸೆಯಂತೆ ಇವರು ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ರಕ್ಷಾಂಬಾಳ್ ಅಥವಾ ತಂಗಮ್ಮಳು ಎನ್ನುವಳ ಎನ್ನುವವರ ಜೊತೆ ಅವರು ವಿವಾಹವಾಗುತ್ತಾರೆ. ಕೆಲವೇ ದಿನಗಳಲ್ಲಿ ಈ ಸಂಸಾರವನ್ನು ತ್ಯಜಿಸಿ ಅವರು ಸನ್ಯಾಸಿಯಾಗುತ್ತಾರೆ. Ramanujacharyaru ಶ್ರೀರಂಗಂ ಮಠದ ಉತ್ತರಾಧಿಕಾರಿಯಾಗಬೇಕೆಂದು ಶ್ರೀರಂಗಂ ಮಠದ ಯಮುನಾಚಾರ್ಯರು ಬಯಸಿದರು. ಶ್ರೀರಂಗಂ ಮಠದ ಮುಖ್ಯಸ್ಥರಾಗಿ ಅವರು ವೈಷ್ಣವ ಮತವನ್ನು ಜನಪ್ರಿಯಗೊಳಿಸಿದರು. ಆದರೆ ಇದೇ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಚೋಳ ಮನೆತನದ ಪ್ರಮುಖ ಅರಸ ಕುಲೋತ್ತುಂಗ ಚೋಳನಿಗೆ ಇದು ಇಷ್ಟವಾಗಲಿಲ್ಲ. ಏಕೆಂದರೆ ಕುಲೋತ್ತುಂಗ ಚೋಳನು ಶೈವ ಮತಸ್ಥನಾಗಿದ್ದರಿಂದ ಆತನಿಗೆ ಈ ವೈಷ್ಣವ ಮತವು ಶೈವ ಮತವನ್ನು ಖಂಡಿಸುತ್ತಿದ್ದರಿಂದ ಅದನ್ನು ಆತ ವಿರೋಧಿಸತೊಡಗಿದನು. ಅಷ್ಟೇ ಅಲ್ಲದೆ ರಾಮಾನುಜಾಚಾರ್ಯರಿಗೆ ಪ್ರಾಣಭೀತಿ ಉಂಟಾಯಿತು. ಹೀಗಾಗಿ ಅವರು ಶ್ರೀರಂಗಮನ್ನು ತೊರೆದು ಕರ್ನಾಟಕಕ್ಕೆ ವಲಸೆ ಬಂದರು. ಅಂದಿನ ಸಂದರ್ಭದಲ್ಲಿ ಕರ್ನಾಟಕದ ಹೊಯ್ಸಳ ಮನೆತನದ ಪ್ರಮುಖ ಅರಸ ಬಿಟ್ಟಿದೇವ ಅಥವಾ ವಿಷ್ಣುವರ್ಧನನ ಆಶ್ರಯವನ್ನು ಬೇಡಿ ಬಂದರು. ವಿಷ್ಣುವರ್ಧನನು ಅವರಿಗೆ ಆಶ್ರಯವನ್ನು ನೀಡಿದನು. ಜೊತೆಗೆ ಹೊಯ್ಸಳ ಅರಸ ವಿಷ್ಣುವರ್ಧನನು ವೈಷ್ಣವ ಮತವನ್ನು ಸ್ವೀಕರಿಸಿದನು. Ramanujacharyaru ಮೇಲುಕೋಟೆಯಲ್ಲಿ ನೆಲೆಸಿ ಅಲ್ಲಿಯೇ ವೈಷ್ಣವ ಮತವನ್ನು ಸ್ಥಾಪಿಸಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅಲ್ಲಿಯೇ ನೆಲೆಸಿದರು. ಚೋಳ ಮನೆತನದ ಅರಸ ಕುಲೋತ್ತುಂಗ ಚೋಳನ ಮರಣದ ನಂತರ ಅವರು ತಮಿಳುನಾಡಿಗೆ ಹಿಂತಿರುಗಿದರು. ಈ ಅವಧಿಯ ಸಂದರ್ಭದಲ್ಲಿ ಭಾರತದಾದ್ಯಂತ ಸಂಚರಿಸಿ ಸುಮಾರು ಏಳು ನೂರು ಮಠಗಳನ್ನು ಸ್ಥಾಪಿಸಿ ಸಾವಿರದ ಒಂದು ನೂರ ಮೂವತ್ತೇಳರಲ್ಲಿ ತಮ್ಮ ನೂರ ಇಪ್ಪತ್ತನೇ ವಯಸ್ಸಿನಲ್ಲಿ Ramanujacharyaru ಮರಣ ಹೊಂದಿದರು. ರಾಮಾನುಜಾಚಾರ್ಯರ ಕೃತಿಗಳನ್ನು ನಾವಿಲ್ಲಿ ಗಮನಿಸುವುದಾದರೆ ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರ, ಬ್ರಹ್ಮಸೂತ್ರ ಭಾಷ್ಯ, ಗೀತಾಭಾಷ್ಯ, ಶ್ರೀರಂಗಂ ಗದ್ಯ, ವೇದಾಂತ ದೀಪಿಕಾ, ವೈಕುಂಠ ಗದ್ಯಂ ಮೊದಲಾದಂತಹ ಪ್ರಮುಖ ಕೃತಿಗಳನ್ನು ರಚಿಸಿದರು. ವಿಷ್ಣು ಇವರ ಪ್ರಮುಖ ಆರಾಧ್ಯ ದೈವವಾಗಿತ್ತು. ಜೊತೆಗೆ ಪರಮಾತ್ಮನು ಸಾಕಾರನು, ಸರ್ವಗುಣ ಸಂಪನ್ನನು, ಸರ್ವಶಕ್ತನು, ಸರ್ವಾಂತರ್ಯಾಮಿಯೂ ಆಗಿದ್ದಾನೆ ಎಂದು ತಿಳಿಸಿದರು. ಶ್ರೀ ಲಕ್ಷ್ಮಿಯ ಆರಾಧನೆಗೆ ಪ್ರಾಮುಖ್ಯತೆಯನ್ನು ನೀಡಿದ್ದರಿಂದ ಇವರ ಅನುಯಾಯಿಗಳನ್ನು ಶ್ರೀ ವೈಷ್ಣವರು ಎಂದು ಕರೆಯಲಾಯಿತು. ಶ್ರೀ ಲಕ್ಷ್ಮಿಯನ್ನು Ramanujacharyaru ದೇವರು ಮತ್ತು ಮನುಷ್ಯರ ನಡುವಿನ ಮಧ್ಯವರ್ತಿ ಎಂದು ಕರೆದರು ಅಥವಾ ಮಧ್ಯವರ್ತಿ ಎಂದೇ ಅವರು ಪರಿಗಣಿಸಿದರು. ರಾಮಾನುಜಾಚಾರ್ಯರ ಬೋಧನೆಗಳನ್ನು ನಾವಿಲ್ಲಿ ಪ್ರಮುಖವಾಗಿ ತಿಳಿದುಕೊಳ್ಳುವುದಾದರೆ, Ramanujacharyaru ಶಂಕರಾಚಾರ್ಯರ ಮಾಯಾವಾದವನ್ನು ಖಂಡಿಸಿದರು. ಅಷ್ಟೇ ಅಲ್ಲದೆ ಅವರ ಪ್ರಕಾರ ದೇವರಿದ್ದಾನೆ ಮತ್ತು ಪ್ರಪಂಚ ಸತ್ಯವೆಂದು ಹೇಳಿದರು. ಅಲ್ಲದೆ ಪರಮಾತ್ಮನು ಸತ್ಯನು, ಸ್ವತಂತ್ರನು ಮತ್ತು ಶಾಶ್ವತನೂ ಆಗಿದ್ದಾನೆ ಎಂದು ತಿಳಿಸಿದರು ಅಥವಾ ಪ್ರತಿಪಾದಿಸಿದರು.
ಆತ್ಮ ಮತ್ತು ಪ್ರಪಂಚಗಳು ದೇವರ ಅಧೀನವೆಂದು ಹೇಳಿದರು. ಪರಮಾತ್ಮನಿಲ್ಲದೆ ಆತ್ಮಕ್ಕೆ ಸ್ವತಂತ್ರ ಅಸ್ತಿತ್ವವಿಲ್ಲ ಎಂದು ಸಾರಿದರು. Ramanujacharyaru ಮೋಕ್ಷಕ್ಕೆ ಭಕ್ತಿ ಮಾರ್ಗವೇ ಪ್ರಧಾನವೆಂದು ಪ್ರತಿಪಾದಿಸಿದರು. ರಾಮಾನುಜಾಚಾರ್ಯರ ಈ ಭಕ್ತಿ ಮಾರ್ಗವು ಎರಡು ಅಂಶಗಳನ್ನು ಒಳಗೊಂಡಿದ್ದು, ಅದರಲ್ಲಿ ಮೊದಲನೆಯದು ಪ್ರಪತ್ತಿ, ಎರಡನೆಯದು ಆಚಾರ್ಯಾಭಿಮಾನ. ಪ್ರಪತ್ತಿ ಎಂದರೆ ದೇವರಿಗೆ ಸಂಪೂರ್ಣವಾಗಿ ಶರಣಾಗುವುದು. ಆಚಾರ್ಯಾಭಿಮಾನ ಎಂದರೆ ಗುರುವಿಗೆ ಶರಣಾಗುವುದು ಎಂದು ನಾವಿಲ್ಲಿ ಗುರುತಿಸುತ್ತೇವೆ. ಜೊತೆಗೆ Ramanujacharyaru ಯಾವುದೇ ರೀತಿಯ ಜಾತಿ ಧರ್ಮಗಳ ಜನನದ ಭೇದ ಭಾವವಿಲ್ಲದೆ ಎಲ್ಲ ವರ್ಗದ ಭಕ್ತರಿಗೆ ದೇವಸ್ಥಾನದ ಪ್ರವೇಶಕ್ಕೆ ಅವಕಾಶವನ್ನು ನೀಡಿದರು. ಅಸ್ಪೃಶ್ಯರನ್ನು ತಿರುಕುಲತ್ತರ್ ಅಥವಾ ಶ್ರೀಹರಿಯ ವಂಶಸ್ಥರೆಂದು ಕರೆದರು.